BA ಓದುತ್ತಿರುವ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತವನ್ನು ಕೋರುತ್ತಾ, ಬಿ.ಎ ಮೊದಲನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಘಟಕ 4 ಎರಡು ಕವಿತೆಗಳು, ಅದರಲ್ಲಿ ಆತ್ಮಶೋಧನೆ ವಿ.ಜಿ. ಭಟ್ ರವರು ಬರೆದಂತಹ ಈ ಒಂದು ಆತ್ಮಶೋಧನೆಯ ಒಂದು ಕವನದ ಕವಿ ಪರಿಚಯ ಹಾಗೂ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಇವತ್ತಿನ ದಿನ ನಾವು ನೀವು ಅಧ್ಯಯನ ಮಾಡೋಣ. ಈ ಪರೀಕ್ಷೆಯ ನಿಟ್ಟಿನಲ್ಲಿ ಯಾವ ರೂಪದಲ್ಲಿ ಕೇಳುತ್ತಾರೆ ಅಂತಕ್ಕಂತಹ ಈ ಪ್ರಬಂಧ ರೂಪದ ಪ್ರಶ್ನೆಯನ್ನು ಈ ವಿಡಿಯೋದಲ್ಲಿ ಇವತ್ತಿನ ದಿನ ನೋಡೋಣ. ಇಲ್ಲಿ ಮೊದಲನೇದಾಗಿ ಕೃತಿ ಮತ್ತು ಕರ್ತೃ ಪರಿಚಯವನ್ನು ನೋಡೋಣ. ವಿ.ಜಿ. ಭಟ್ ಹೊಸಗನ್ನಡದ ಪ್ರಮುಖ ಕವಿಗಳಲ್ಲಿ, ಅದರಲ್ಲೂ ನವೋದಯ ಎರಡನೇ ತಲೆಮಾರಿನ ಪ್ರಮುಖ ಕವಿಗಳಲ್ಲಿ ವಿ.ಜಿ. ಭಟ್ಟರು ಒಬ್ಬರು. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕಡೆತೋಕದಲ್ಲಿ 1923ರ ಡಿಸೆಂಬರ್ 2ರಂದು ಜನಿಸಿದ ವಿ.ಜಿ. ಭಟ್ಟರ ತಂದೆ ಬಡ್ತಿ ಗೋವಿಂದ ಭಟ್, ತಾಯಿ ಗಂಗೆ. ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿ ಕೆಕ್ಕಾರು, ಹೊನ್ನಾವರ, ಜಮಖಂಡಿ, ಸಾಂಗ್ಲಿ, ಕೊಲ್ಲಾಪುರಗಳಲ್ಲಿ ಶಿಕ್ಷಣವನ್ನು ಪೂರೈಸಿದ ಭಟ್ಟರು ಧಾರವಾಡ, ಮುಂಬೈಗಳಲ್ಲಿ ಖಾದಿ ಗ್ರಾಮೋದ್ಯೋಗದಲ್ಲಿ ಕಾರ್ಯನಿರ್ವಹಿಸಿದರು. ಅದರೊಂದಿಗೆ ಸಾಹಿತ್ಯದಲ್ಲಿ ವಿಶಿಷ್ಟ ಕೃಷಿ ಮಾಡಿದರು. ಕಾವ್ಯ, ಕತೆ, ನಾಟಕ, ಹರಟೆ, ಹಾಸ್ಯ, ವಿಡಂಬನೆ, ಲಲಿತ ಪ್ರಬಂಧ, ಜೀವನ ಚರಿತ್ರೆ ಇವೇ ಮೊದಲಾದ ಸಾಹಿತ್ಯ ಪ್ರಕಾರಗಳಲ್ಲಿ 30ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ ವಿ.ಜಿ. ಭಟ್ಟರು ಕನ್ನಡ ಸಾಹಿತ್ಯದಲ್ಲಿ ವಿಡಂಬನ ಕವಿ ಎಂದೇ ಖ್ಯಾತರಾದವರು. ಕೃತಿಗಳು: ಪಲಾಯನ, ರಕ್ತಾಂಜಲಿ, ಕಾವ್ಯವೇದನೆ, ಮೂರ್ತಿ, ಆತ್ಮಗೀತೆ, ಧ್ಯಾನಪೀಠ, ಮರಳಿ ಬಂದ ಕವಿತೆ, ಉತ್ಥಾನ, ಪ್ರಾರ್ಥನೆ ಮುಂತಾದವು. ವಿ.ಜಿ. ಭಟ್ಟರ ಕವನ ಸಂಕಲನಗಳು ಸಹ್ಯಾದ್ರಿ, ಬುರುಕಿ, ಪೆದ್ದ ಕತೆಗಳು ಇವು ಭಟ್ಟರ ಜೀವನ ಚರಿತ್ರೆಗಳು. ಭಟ್ಟರ ಸಾಹಿತ್ಯ ಸಾಧನೆಗೆ 1982ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ 1: ಆತ್ಮಶೋಧನೆ ಕವನದ ಸ್ವಾರಸ್ಯವನ್ನು ನಿರೂಪಿಸಿ ಅಥವಾ ಆತ್ಮವನ್ನು ಹೊರಗೆ ಹುಡುಕದೆ ನಮ್ಮೊಳಗೆ ಕಂಡುಕೊಳ್ಳಬೇಕೆಂಬ ಆಧ್ಯಾತ್ಮಿಕ ನಿಲುವನ್ನು ಆತ್ಮಶೋಧನೆ ಕವನ ಹೇಗೆ ಪ್ರತಿಪಾದಿಸಿದೆ ವಿವರಿಸಿ. ಉತ್ತರ: ಆತ್ಮಶೋಧನೆ ವಿ.ಜಿ. ಭಟ್ಟರ ಒಂದು ವಿಶಿಷ್ಟ ಕವನ. ಆತ್ಮವನ್ನು ಹೊರಗೆ ಹುಡುಕದೆ ನಮ್ಮೊಳಗೆ ಕಂಡುಕೊಳ್ಳಬೇಕೆಂಬ ಆಧ್ಯಾತ್ಮಿಕ ಸಂಗತಿಯನ್ನು ಈ ಕವನ ತುಂಬ ಧ್ವನಿಪೂರ್ಣವಾಗಿ ಪ್ರತಿಪಾದಿಸಿದೆ. ಆತ್ಮವೆನ್ನುವುದು ಅಂತರಂಗದ ತವನಿಧಿ. ಹೀಗಾಗಿ ಅದನ್ನು ಹೊರಗೆ ಹುಡುಕಿದರೆ ಸಿಕ್ಕಲಾರದು. ಆದರೆ ಇದನ್ನರಿಯದೆ ನಾವು ಈ ಆತ್ಮವನ್ನು ಎಲ್ಲೆಲ್ಲೋ ಹುಡುಕುತ್ತೇವೆ. ಇದಕ್ಕೆ ಕವಿಯೂ ಹೊರತಾಗಿಲ್ಲ.
ಕವಿಯೂ ಸಹಿತ ಹಳಬರು ಹೇಳಿದುದನ್ನು ನಂಬಿ ಆತ್ಮವನ್ನು ಎಲ್ಲೆಂದರಲ್ಲಿ ಹುಡುಕುತ್ತಾನೆ. ಆತ್ಮವನ್ನು ಕವಿ ಹಗಲೆಲ್ಲ ಹುಡುಕಿದರೂ ಕವಿಗೆ ಆತ್ಮದರ್ಶನವಾಗುವುದೇ ಇಲ್ಲ. ಆದರೂ ಕವಿ ಆತ್ಮಶೋಧ ನಿಲ್ಲುವುದಿಲ್ಲ. ಕವಿ ಆತ್ಮವನ್ನು ಗುಡಿಯಲ್ಲಿ ಹುಡುಕುತ್ತಾನೆ. ಆದರೆ ಅಲ್ಲಿ ಬರೀ ಕಲ್ಲೇ ಕಾಣಿಸುತ್ತದೆ. ವೇದ ಪುರಾಣದ ಪೀಠದಲ್ಲಿ ಹುಡುಕಿದರೆ ಆ ಪೀಠದಲ್ಲಿ ಬರೀ ಒಣ ಹುಲ್ಲೇ ಬೆಳೆದಿದೆ. ಕವಿ ಮಗುವಿನ ಕಣ್ಣಿನಲ್ಲಿ, ಮಸಣದ ಮಣ್ಣಿನಲ್ಲಿ ಹುಡುಕಿದರೂ ಆತ್ಮ ಸಿಗೋದಿಲ್ಲ. ಚೆಲುವಿನ ಕೆನ್ನೆ ಒಳಗಡೆ ಪರೀಕ್ಷಿಸಿದರೂ ಅಲ್ಲಿಯೂ ಬರೀ ಸೊನ್ನೆ. ಸವಿ ಕಣ್ಣೀರಿನ ತಳಕ್ಕೆ, ಕೆಸುರಿಗಳ ಜೊಲೆಯ ಜಳಕ್ಕೆ ಹಾರಿ ನೋಡಿದರೂ ಅಲ್ಲಿ ಹೆಣವೂ ಸಿಗುವುದಿಲ್ಲ, ಆತ್ಮದ ಕಣವೂ ಸಿಗುವುದಿಲ್ಲ. ಕೊನೆಗೆ ಮತ್ತೆ ಎಲ್ಲೆಲ್ಲೂ ಹುಡುಕಿ ಹುಡುಕಿದರೂ ಆತ್ಮ ಸಿಗುವುದೇ ಇಲ್ಲ. ಪುಣ್ಯಕ್ಕೆ ಹುಚ್ಚಲೆದಾಡುವ ಕವಿಯನ್ನು ಹುಡುಕಿದರೂ ಆತ್ಮ ಸಿಗುವುದೇ ಇಲ್ಲ. ಕವಿ ಸಂಜೆ ಬಳಲುತ್ತಾ ಬರುತ್ತಿರಬೇಕಾದರೆ ಯತಿಯೊಬ್ಬನನ್ನು ನೋಡುತ್ತಾನೆ. ಆ ಯತಿ ಕವಿ ಆತ್ಮಶೋಧನೆಯ ಕಥೆಯನ್ನು ಕೇಳಿ ಗಹಗಹಿಸಿ ನಗುತ್ತಾನೆ. ಕೊನೆಗೆ ಆ ಯತಿ ಕವಿಗೆ ಮನೆಗೆ ನಡೆ, ಆತ್ಮವನ್ನು ಮನೆಯಲ್ಲೇ ಕಾಣುವೆ ಎಂದು ಹೇಳುತ್ತಾನೆ. ಕವಿಗೆ ಇದು ತನಕ ತಾನು ಅಲೆದಾಡಿದ್ದು ಸುಳ್ಳು ಅನಿಸುತ್ತದೆ. ಮನೆಯಲ್ಲಿ ಮಂಚದ ಮೇಲೊರಗಿದ ಕವಿ ಆತ್ಮವನ್ನು ಕಾಣದೆಯೇ ಕೊರಗಿ ಏನೂ ತಿಳಿಯದೆ ಕುಳಿತುಕೊಳ್ಳುತ್ತಾನೆ. ಆಗ ಯಾರೋ ಕರೆಯುತ್ತಾರೆ. ಕವಿ ಹಿಂತಿರುಗಿ ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಕವಿ ಉಸಿರಿನ ಸದ್ದು ಇರಲಿಲ್ಲ. ಆದರೆ ಕವಿ ಬಂದ ಕರೆಯನ್ನು ತಡೆಯಲಾಗದೆ ಕರೆಯನ್ನು ಹಿಂಬಾಲಿಸಿ ನಡೆಯುತ್ತಾನೆ. ದೊಡ್ಡ ಕಪಾಟಿನ ಬಳಿ ತಡೆದು ನಿಲ್ಲುತ್ತಾನೆ. ಆ ಕಪಾಟಿನೊಳಗಿಂದ ಬಾ ಬಾ ಕಂದ ಎಂದು ಕವಿಯನ್ನು ಯಾರೋ ಕರೆಯುತ್ತಾರೆ. ಕರೆದದ್ದು ಹೊತ್ತಿಗೆ ಎಂದು ಗುರುತಿಸಿದ ಕವಿ ಆ ಹೊತ್ತಿಗೆ ತೆರೆಯಲು ಅದರೊಳಗಿಂದ ಇದೋ ಇದೇ ಕಂದ, ನಾನು ಇಲ್ಲಿದ್ದೇನೆ, ನೀನು ಎಲ್ಲಿ ಹುಡುಕುವೆ ಎನ್ನುತ್ತದೆ ಹೊತ್ತಿಗೆ. ಕವಿ ಸಿಕ್ಕಿತು ಸಿಕ್ಕಿ ಎಂದು ಸಂತೋಷಗೊಂಡು ನೋಡಿದರೆ ಕಿಟ್ಟಲೆ ಕೋಶದ 153ನೇ ಪುಟದಲ್ಲಿ ಹರಿ ಓಂ ಹರ ಓಂ ಹರಿಹರ ಓಂ ಸತ್ ಎಂಬಂತಹ ಆತ್ಮ ಪದದ ಅರ್ಥ ಸಿಕ್ಕುತ್ತದೆ ಹೊರತು ಆತ್ಮ ಮಾತ್ರ ಸಿಕ್ಕುವುದೇ ಇಲ್ಲ. ಕೊನೆಗೂ ಕವಿಗೆ ಉಳಿಯುವುದು ಆತ್ಮ ಇನ್ನೆಲ್ಲಿ, ಹಳಬರು ಹೇಳಿದ ಆತ್ಮ ಇನ್ನೆಲ್ಲಿ ಎಂಬ ಪ್ರಶ್ನೆಯೇ. ಹೀಗೆ ಆತ್ಮವನ್ನು ನಮ್ಮೊಳಗೆ ಅಥವಾ ನಮ್ಮ ಅಂತರಂಗದೊಳಗೆ ಹುಡುಕಬೇಕೇ ಹೊರತು ಅದನ್ನು ಹೊರಗೆ ಬೇರೆಲ್ಲೆಲ್ಲೋ ಹುಡುಕಿದರೆ ಸಿಗಲಾರದು ಎಂಬುದನ್ನು ಈ ಕವನ ತುಂಬ ಧ್ವನಿಪೂರ್ಣವಾಗಿ ಹೇಳುತ್ತದೆ.
Thank you for watching guys. ಇದಿಷ್ಟು ಆತ್ಮಶೋಧನೆಯಲ್ಲಿ ಬರ್ತಕ್ಕಂತಹ ವಿ.ಜಿ. ಭಟ್ರವರು ಬರೆದಂತಹ ಒಂದು ಕವನದ ಪ್ರಬಂಧ ರೂಪದ ಪ್ರಶ್ನೋತ್ತರವನ್ನು ಈ ದಿನ ನಾವು ಚರ್ಚಿಸಿದ್ದೇವೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.